A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಿಜಾಪುರ ಗಾಂಧಿ ಚೌಕದಲ್ಲಿ ಏನಿದಪ್ಪ ಅಂದ್ರೆ, ಪ್ರತಿ ಹಳಿ ಗಾಡಿಗಳು 90, 97, 94, 2000, 2003, ನಾಲ್ಕು ನಾಲ್ಕರ ಗಾಡಿಗಳು, ಆಟೋಗಳು, ಆ ಆಟೋಗಳದ್ದು ಪರ್ಮಿಟ್ ಇವತ್ತ ಡಾಕ್ಯುಮೆಂಟ್ಸ್ ಇಷ್ಟು ಕೆಟ್ಟ ಬಿಸಿಲೊಳಗ ಟ್ರಾಫಿಕ್ ಸಿಬ್ಬಂದಿಗಳು, ಸಂಚಾರಿ ಪೊಲೀಸ್ ಠಾಣೆ ಬಿರಾದಾರ್ ಸರು, ಯಾಕಂದ್ರೆ ಇಷ್ಟು ಕೆಟ್ಟ ಬಿಸಿಲೊಳಗ ಪ್ರತಿಯೊಂದು ಚೆಕ್ ಮಾಡ್ತಿದ್ದಾರೆ. ಯಾಕೆ ಚೆಕ್ ಮಾಡ್ತಿದ್ದಾರಪ್ಪ ಅಂದ್ರೆ, ಇವು ಹಳಿ ಗಾಡಿಗಳದ್ದು ಹೊಸ ಗಾಡಿಗಳಿಗೆ ಪರ್ಮಿಟ್ ಹಾಕಿ ಅದೇ ಗಾಡಿ ಓಡಿಸ್ತಾ ಇದ್ದಾರ ರೋಡಿನ ಮೇಲೆ. ಅದು ಗಾಡಿ ಒಳಗೆ ಯಾರೋ ಬಂಗಾರ, ಪಾಕಿಟ, ಬ್ಯಾಗ ಏನಾರ ಮರ್ತದ್ರೆ, ಆ ಮರ್ತರೆ ಗಾಡಿ ಹುಡುಕಾಡಿದ್ರೆ ಆ ಗಾಡಿ ಸಿಗ್ತಾ ಇಲ್ಲ ಬಿಜಾಪುರದಲ್ಲಿ. ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ಆ ಗಾಡಿ RTO ಆಫೀಸಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಆ ಗಾಡಿ ಎಂಟ್ರಿನೇ ಇರಂಗಿಲ್ಲ. ಇದು ಹಳೆ ಗಾಡಿಗಳು ಪರ್ಮಿಟ್ ಏರ್ಸಿ ಗಾಡಿಗಳು ನಡೆಸ್ತಿದ್ದಾರೆ. ಹಿಂಗಾಗಿ ಆ ಗಾಡಿ ಸಿಗ್ತಾ ಇಲ್ಲ. ಹೀಗಾಗಿ ಪಾಪ ಜನರಿಗೆ ಬಹಳ ತ್ರಾಸಿದೆ. ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ನೇತೃತ್ವದಲ್ಲಿ ಬಹಳ ಸಂಚಾರಿ ಪೊಲೀಸ್ ಠಾಣೆ ಜಾಗೃತಿ ತಗೊಂಡು ಕೆಟ್ಟ ಬಿಸಿಲೊಳಗ ಹಗಲ ರಾತ್ರಿ ಇಲ್ಲಾರ್ದು 24 ತಾಸು ಹೆಂಡ್ರ ಮಕ್ಕಳ ಬಿಟ್ಟು ಇಲ್ಲಿ ಗಾಂಧಿ ಚೌಕ ಡ್ಯೂಟಿ ಮಾಡ್ತಾರಂದ್ರೆ ಅವ್ರಿಗೆ ಮೆಚ್ಚಿ ಬೀಳಬೇಕು ನಮ್ಮಂತವ್ರು. A9 news ಕಡೆಯಿಂದ ನಮ್ದು ಒಂದು ಸಪೋರ್ಟ್ ಇದೆ ಅವ್ರಿಗೆ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅವರು ಬಿಜಾಪುರ ಸಿಟಿದಲ್ಲಿ. ಇದು ನಾವು ನೋಡಕತ್ತಿ ಬಹಳ ವರ್ಷದಿಂದ ನೋಡ್ತೇವೆ. ಯಾಕಂದ್ರೆ ಎಷ್ಟು ಕಟ್ಟುನಿಟ್ಟ ಬಂದೋಬಸ್ತಿ ಯಾರು ಮಾಡ್ತಿದ್ದಿಲ್ಲ. ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರ ಬರಾನ ಬಹಳ ಸಿಟಿ ಚೆನ್ನಾಗಿ ಸುಧಾರಿಸಿದೆ. ಯಾಕಂದ್ರೆ ಆಫೀಸರ್ಗಳು ಹಗಲ್ ರಾತ್ರಿ ಇಲ್ಲಾರ್ದೆ ಹೆಂಡ್ರ ಮಕ್ಕಳ ಬಿಟ್ಟು ಡ್ಯೂಟಿ ಮಾಡ್ತಿದ್ದಾರೆ. ಅವ್ರಿಗೆ ಟ್ರಾಫಿಕ್ ಅವ್ರಿಗೆ ಬಿಸಿಲು ಇಲ್ಲ, ಏನಿಲ್ಲ, ಅವ್ರಿಗೆ ಒಂದು ನೆರಳಿಲ್ಲ. ರೋಡಿನ ಮ್ಯಾಗ ನಿಂತು 24 ತಾಸು ಕಂಟಿನ್ಯೂ ಡ್ಯೂಟಿ ಮಾಡ್ತಾರ. ನಾವು ದಿವಸ ಹೋಗುದು ಬರೋದು ನೋಡ್ತೇವೆ. ಅದೇ ಇವತ್ತು ನೋಡಿ, ಯಾಕೆಂದ್ರೆ ಆಟೋ ಚೆಕ್ ಮಾಡ್ತಿದ್ದಾರೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಯಾಕೆ ಚೆಕ್ ಮಾಡ್ತಾರಪ್ಪ ಅಂದ್ರೆ, ಆ ಆಟೋ ಹಳೆ ಗಾಡಿಗೆ ಹೋದ ಪರ್ಮಿಟ ಹೊಸ ಗಾಡಿಗೆ ಏರ್ಸ್ಕೊಂಡು ಗಾಡಿ ನಡೆಸ್ತಾರ. ಆ ಗಾಡಿ ಪರ್ಮಿಟ RTO ಆಫೀಸ್ದಲ್ಲಿ ಎಂಟ್ರಿ ಇರ್ತಾ ಇಲ್ಲ ಹೋಗಿ ಚೆಕ್ ಮಾಡಿ ನೋಡಿದ್ರೆ. ಅದರ ಸಲುವಾಗಿ ಇವತ್ತು ಒಂದು ಗುರುತಿನ ಚೀಟಿ ಸಂಚಾರಿ ಪೊಲೀಸ್ ಠಾಣೆ ಕಡೆಯಿಂದ ಒಂದು ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರ ನೇತೃತ್ವದಲ್ಲಿ ಗುರುತಿನ ಚೀಟಿ ಒಂದು ಗ್ಲಾಸಿಗೆ ಕುಂಡ್ರಸಾಕತ್ತಾರ ಅವರು. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದಿದ್ ಗಾಡಿಗೆ ಆ ಚೀಟಿ ಕುಂಡ್ರಸ್ತಾರ. ಯಾವ ಗಾಡಿಗೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಂಗಿಲ್ಲ, ಆ ಗಾಡಿ ಇವತ್ತು ಸೀಜ್ ಮಾಡಿ ಗಾಂಧಿ ಚೌಕ ಟ್ರಾಫಿಕ್ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಹಚ್ತಿದ್ದಾರೆ. ಇದು ಒಂದು ಒಳ್ಳೆ ಕೆಲಸ. ಯಾಕಂದ್ರೆ ಯಾರ್ದು ಏನು ಮರ್ತು ಬ್ಯಾಗ್ ಅವು ಇವು ಏನು ಬಡ್ರು ಮರ್ತು ಆದ್ರೂ ಸಿಗ್ತಾವ ಅನ್ನೋದು ಒಂದು ಕೆಲಸ. ಇವ್ರು ಕೆಲಸ ಮಾಡೋದ್ ನೋಡಿದ್ರೆ ಒಂದು ಸಿಗ್ತಾವ ಅನ್ನೋದು ಒಂದು ಭರವಸೆ ಆಯ್ತು. ಇಷ್ಟು ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರಿಗೆ ನಮ್ಮ ಕಡೆಯಿಂದ, A9 news ಕಡೆಯಿಂದ ಒಂದು ಸಲೋಟ. ಈ ಗುರುತಿಂದು ಚೀಟಿ ಇಲ್ಲಿ ನಮ್ಮ ಟ್ರಾಫಿಕ್ ಬಿರಾದಾರ್ ಸರ್ ಕಡೆ ಇದೆ, ತಾವು ನೋಡ್ಬೋದು ಕ್ಯಾಮ್ರಾ ಒಳಗ. ಇದು ಪ್ರತಿಯೊಂದು ಗ್ಲಾಸಿಗೆ ಕುಂಡ್ರಸಾಕತ್ತಾರ ಅವರು. ಪ್ರತಿಯೊಂದು ಡಾಕ್ಯುಮೆಂಟ್ ಚೆಕ್ ಮಾಡಿ ಪ್ರತಿಯೊಂದು ಗಾಡಿಗೆ ಗ್ಲಾಸಿಗೆ ಕುಂಡ್ರಸಾಕತ್ತಾರ. ಇಂಥ ಪೊಲೀಸ್ ಅಧಿಕಾರಿ ವಿಜಯಪುರದಲ್ಲಿ ಇರಬೇಕು. ನಮ್ಮ A9 news ಕಡೆಯಿಂದ ಒಂದು ತುಂಬಾ ತುಂಬಾ ಧನ್ಯವಾದ. 20 ವರ್ಷದ ಅಜ್ಜನ ಹೊಂಟಾರ ಗಾಂಧಿ ಚೌಕದಲ್ಲಿ. ಅಜ್ಜಾಗ ಮಾತಾಡ್ಸಿ ನೋಡೋಣ, ಏನ್ ಹೇಳ್ತಿದ್ದಾರೆ ಆಟೋದರ ಬಗ್ಗೆ.
ಹಲೋ, ಬಿಜಾಪುರ ಸಾರ್ವಜನಿಕರಲ್ಲಿ ತಿಳಿಯಪಡಿಸೋದೇನೆಂದ್ರೆ, ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕಷ್ಟಪಟ್ಟು ಹಗಲು ರಾತ್ರಿ ಈ ಆಟೋದವ್ರನ್ನೆಲ್ಲ ಕಾಗದ ಪತ್ರ ಚೆಕ್ ಮಾಡ್ತಾ ಇದ್ದಾರೆ. ಆದಷ್ಟು ನೀವು ಅವರಿಗೆ ಸಹಾಯ ಮಾಡ್ಲಿಕ್ಕೆ ನಿಮ್ಮ ಕಾಗದ ಪತ್ರಗಳನ್ನ ಸರಿಯಾಗಿ ಇಟ್ಕೊಳ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ನಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಕಾಶಿಲಿಂಗ ಹಿರೇಮಠ ಅಂತ.
ನಾವು ನೋಡ್ರಿ, ನಾವು ನೋಡ್ತಾ ಇದ್ದೇವೆ ನಮ್ ನ್ಯೂಸ್ ಕಡೆಯಿಂದ ಬಂದಿಲ್ಲಿ ಪ್ರತಿಯೊಂದು ಗಾಡಿಗೆ ಇಲ್ಲಿ ಸ್ಟಿಕರ್ ಹಚ್ತಿದ್ದಾರೆ ಟ್ರಾಫಿಕ್ ಅವರು. ಹಗಲ ರಾತ್ರಿ ಇಲ್ಲಾರ್ದೆ ಬಿಸಿಲಾಗ ದುಡಿತಿರ್ತಾರೆ. ನಮ್ ಕುಂಬಾರ್ ಸರ್ನು ಬಹಳ ಕಟ್ಟನಿಟ್ಟ ಡ್ಯೂಟಿ ಮಾಡ್ತಾರ. ಅಂತ ಆಫೀಸರ್ಗಳಿಗೆ ನಮ್ಮಲ್ಲಿ ಬಿಜಾಪುರದಲ್ಲಿ ನಮ್ ಕಡೆಯಿಂದ ಒಂದು ಸಲೋಟ್ ಇದೆ. ಯಾಕಂದ್ರೆ ಪ್ರತಿಯೊಂದು ಗಾಡಿ ಚೆಕ್ ಮಾಡಿ ಮಾಡ್ಬೇಕಂದ್ರೆ ಸುಮ್ಮ ಆಗಂಗಿಲ್ಲ. ಬಹಳ ಕಟ್ಟನಿಟ್ಟ ಇಷ್ಟು ಕೆಟ್ಟ ಬಿಸಿಲೊಳಗ 180, 185 ಬಿಸಿಲಿದೆ ಬಿಜಾಪುರದಲ್ಲಿ. ಅಂತ ಬಿಸಿಲಲ್ಲಿ ನಿಂತು ಇವರು ಡ್ಯೂಟಿ ಮಾಡ್ತಾರಂದ್ರೆ ಮೆಚ್ಚಿ ಬೀಳ್ಬೇಕು ಜನ. ಅಷ್ಟಾದ್ರೂ ಜನ ಹಳಿ ಪರ್ಮಿಟ್ ತಗೊಂಡು ಹೊಸ ಗಾಡಿಗೆ ಏರ್ಸ್ಕೊಂಡು ತಿರುಗಾಡ್ತಾರಂದ್ರೆ ತಪ್ಪ. ಈಗ ನಾವು ಬನ್ನಿ ಜನರಿಗೆ ಮಾತಾಡಿ ನೋಡ್ತೀನಿ ಏನ್ ಹೇಳ್ತಿದ್ದಾರೆ.
ಬಿಜಾಪುರ ಆಟೋ ಮಾಲಕ ಹಾಗೂ ಚಾಲಕರ ಸಂಘದಿಂದ ಮಾತಾಡೋದೇನಂದ್ರೆ, ಆಟೋ ರಿಕ್ಷಾ ಅವರು ನಮಗೆ ಪೊಲೀಸರು ಚೆನ್ನಾಗಿ ಎಲ್ಲ ಕರ್ಕೊಂಡು ಬಂದು ಪೇಪರ್ ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲಾರು ಬಂದು ಪೇಪರ್ ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಈ ರೀತಿ ಎಲ್ಲಾರು ನಮ್ಮ ಚಲೋ ಮಾಡಿದ್ರೆ ಎಲ್ಲಾರು ಮಾಡೋದ್ರಿಗೆ ಅನುಕೂಲ ಆಗ್ತೈತಿ. ಯಾವ ಇನ್ಸೂರೆನ್ಸ್ ಇಲ್ಲ, ಪಾಸಿಂಗ್ ಇಲ್ಲ, ಡ್ರೈವರ್ ಲೈಸೆನ್ಸ್ ಇಲ್ಲ, ಎಲ್ಲಾರು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಮಾಡ್ಕೊಂಡು ನಮ್ಮ ರಿಕ್ಷಾದವ್ರು ಎಲ್ಲ ಹೋಗ್ತಾ ಅವ್ರಿಗೆ ಗೊತ್ತಾಗಿ ನಮ್ಮ ಗಾಡಿ ಇಡಂಗಿಲ್ಲ. ಅವರು ಒಂದು ಭರವಸೆ ಸ್ಟಿಕ್ಕರ್ ಕೊಡ್ಲಾತಿದ್ದಾರೆ. ಅದು ಹಚ್ಕೊಂಡು ಹೋದ್ರೆ ಯಾರು ನಿಮಗೆ ಗಾಡಿ ಕೈ ಮಾಡೋದಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಅದಕ್ಕಾಗಿ ಎಲ್ಲರೂ ನೀವು ಸಹ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಒಂದು ನಿಮ್ಮ ಡಾಕ್ಯುಮೆಂಟ್ಸ್ ಇಲ್ಲಿ ಕುಂಬಾರ್ ಸರ್ ಎಲ್ಲಾರು ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲಾರು ನಿಮ್ ಚೆಕ್ ಮಾಡ್ಕೊಂಡು ಸ್ಟಿಕ್ಕರ್ ಹಚ್ಕೊಂಡು ಹೋಗಬೇಕಾಗಿ ವಿನಂತಿ.
ನಮ್ಮ ಹೆಸರು?
ರಾಮಚಂದ್ರ ಮಹಾದೇವ್ ಗಾನ್ಮೋಟೆ, ಆಟೋ ರಿಕ್ಷಾ ಚಾಲಕ ಮತ್ತು ಮಾಲಕ.
ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ಗೆ ಬಂದೇವೆ. ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ನಲ್ಲಿ ಇವರು ಎಲ್ಲರಿಗೂ ಆಟೋ ಚೆಕ್ ಮಾಡ್ತಿದ್ದಾರೆ. ಯಾಕೆ ಚೆಕ್ ಮಾಡ್ತಿದ್ದಾರೆ ಅಂದ್ರೆ, ಹಳಿ ಗಾಡಿಗಳದ್ದು ಪರ್ಮಿಟ್ ಹೊಸ ಗಾಡಿಗೆ ಏರಿಸ್ಕೊಂಡು ನಡೆಸ್ತಿದ್ದಾರೆ.
ಇದು DJ number ತಗೊಳತನ ಡಿಸ್ಪ್ಲೇ ಕಾರ್ಡ್ ತಗೊಂಬರ. ಆನಂತರ ಡಿಸ್ಪ್ಲೇ ಕಾರ್ಡ್ ಆಗುತ್ತನ ಇದು ಇರ್ಬೇಕು. ಇದು ತೆಗಿಬೇಡ. ಡಿಜಿ ಲಾಕರ್ನಾಗ ಇತ್ತಂದ್ರೆ ತೆಗೆದು ತೋರ್ಸಿ. ಅದು ತೊಗೊಂಬರ್ರಿ ಸ್ವಲ್ಪ ಗಾಡಿ ತೊಗೊಂಬರ್ರಿ. ಆ ಗಾಡಿ ತೊಗೊಂಬರ್ರಿ ಸ್ವಲ್ಪ ಮುಂದೆ. ಡಾಕ್ಯುಮೆಂಟ್ ತೊಗೊಂಬರ್ರಿ, ತೊಗೊಂಬರ್ರಿ, ಡಾಕ್ಯುಮೆಂಟ್ ತೊಗೊಂಬರ್ರಿ. ಇಲ್ಲ, ಡಿಜಿ ಲಾಕರ್ನಾಗ ಇತ್ತಂದ್ರೆ ತೆಗೆದು ತೋರಿಸ್ರಿ, ಚೆಕ್ ಮಾಡ್ತೀವಿ.
ಅವ್ರ ಕಡೆ ಓನರ್ ಕಡೆ ಬರ್ತಾರೆ.
ಇಲ್ಲ ಇಲ್ಲ, ಡಿಜಿ.